ಕೇಂದ್ರ ಸರ್ಕಾರದ ನಿವೃತ್ತಿ ಐಎಎಸ್ ಅಧಿಕಾರಿಗಳು ಸ್ಥಾಪಿಸಿರುವ ಕ್ರಿಸ್ತ್ ಸಂಸ್ಥೆಯ ಮೂಲಕ ದೇಶದಲ್ಲೇ ಪ್ರಥಮವಾಗಿ ರಾಜ್ಯದ ಪದವಿ ಕಾಲೇಜುಗಳಲ್ಲಿ ಉದ್ಯೋಗಾಧಾರಿತ ಕೋರ್ಸ್ಗಳನ್ನು ತೆರೆದು ಉನ್ನತ ಶಿಕ್ಷಣದಲ್ಲಿ ಕ್ರಾಂತಿಕಾರಿ ಬದಲಾವಣೆಯನ್ನ ಮಾಡಲಾಗ್ತಿದೆ ಅಂತ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ತಿಳಿಸಿದ್ದಾರೆ. ಚಿಂತಾಮಣಿ ನಗರದ ಪ್ರಥಮ ದರ್ಜೆ ಕಾಲೇಜು ಹಾಗೂ ಸ್ನಾತಕೋತ್ತರ ಕೇಂದ್ರದಲ್ಲಿ ಕಾಲೇಜು ಅಭಿವೃದ್ಧಿ ಸಮಿತಿ ಸಭೆಯ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಈಗಾಗಲೇ ಇನ್ನೂರ ಮೂವತ್ತಾರು ಪದವಿ ಕಾಲೇಜುಗಳಲ್ಲಿ ಎರಡು ವರ್ಷಗಳ ಉದ್ಯೋಗ ಆಧಾರಿತ IT, E commerce, logistic ಮತ್ತಿತರ ಹೊಸ ಕೋರ್ಸ್ಗಳನ್ನು ಕ್ರಿಸ್ತ ಸಹಕಾರದಿಂದ ಆರಂಭಗೊಳಿಸಲಾಗ್ತಾ ಇದೆ. ಅಂತಿಮ ವರ್ಷದಲ್ಲಿ ತರಬೇತಿಯನ್ನ ನೀಡಲಾಗ್ತಿದೆ. ತರಬೇತಿ ಅವಧಿಯಲ್ಲಿ ಹನ್ನೊಂದರಿಂದ ಹನ್ನೆರಡು ಸಾವಿರದವರೆಗೂ ಕೂಡ ಇನ್ನು ಸ್ಟೈಫಂಡ್ ಅನ್ನ ಕೂಡ ನೀಡಲಾಗ್ತಾ ಇರುವಂತದ್ದು. ತರಬೇತಿ ಪಡೆದವರಿಗೆ ನೂರಕ್ಕೆ ನೂರು ಪರ್ಸೆಂಟ್ ಅಷ್ಟು ಉದ್ಯೋಗ ಲಭಿಸುತ್ತದೆ ಅಂತ ತಿಳಿಸಿದ್ದಾರೆ.
ಮೆಂಬರ್ಸ್ ಮೆಂಬರ್ಸ್ ಪಾಪ ಅಕ್ಷಯ್ ನೀವು ಸಿನಪ್ಪ ನೀವು ವಯಸ್ಸು పెద్దవాడు, ನೀವು ಎಂಟ್ರಿ ನೀವು ಕತ್ರಿಚ ನೀವು ಪಟ್ಕ ನೀವು ಕತ್ರಿಚ
ಇಲ್ಲಿ ಇಲ್ಲಿ ನೋಡಿ ಸರ್, ಸಿನಪ್ಪನ ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್.
ಇಲ್ಲ ಬಾಪ ಕಣ್ಪಡ್ತೀನಿ
ಹಾಂ
ಕತ್ರಿಚ ನೀವು ಕತ್ರಿಸ್ಕೊಂಡು ఉంటే
ಹಾಂ ಸರ್ ಸ್ವಲ್ಪ ಅಣ್ಣ ಕೊಂಚ మీ పక్క సీనన్న కొంచెం మీ పక్క.
ಬನ್ನಿ ಈ ಕಡೆ ಆ ಕಡೆ ಕೂತ್ಕೊಬನ್ನಿ. ಇನ್ನೊಂದಿದೆ ಅವರು ಗಮನ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಅಲ್ಲ, ಅಲ್ಲ ಚೇರ್ಸ್ ನೀವು ಈ ಥರ ಚೇರ್ಸ್ ಹಾಕಿದ್ರೆ ಆಗಲ್ಲ ಸ್ಪೇಸ್. ಸರ್ಕಾರಿ ಬಾಲಕರ ಪದವಿ ನಮ್ಮ ಪದವಿ ಕಾಲೇಜಿನಲ್ಲಿ, ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇವತ್ತು ಕಾಲೇಜು ಅಭಿವೃದ್ಧಿ ಸಮಿತಿಯ ಸಭೆಯನ್ನು ಏರ್ಪಡಿಸಿದ್ವಿ. ಬರೋ ತಿಂಗಳು ನಾಲ್ಕು ಮತ್ತು ಐದನೇ ತಾರೀಕು ನ್ಯಾಕ್ ಕಮಿಟಿಯವರು ಇಲ್ಲಿ ಭೇಟಿ ಕೊಡಲಿದ್ದಾರೆ. ಕಾಲೇಜಿನಲ್ಲಿ ಇರ್ತಕ್ಕಂಥ ವಿವಿಧ ಶೈಕ್ಷಣಿಕ ಮತ್ತು ಇತರೆ ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಪಡ್ಕೊಂಡು ಅಧ್ಯಯನ ಮಾಡಿ ಅವರು ನಮ್ಮ ಗುಣಮಟ್ಟ ಯಾವ ರೀತಿ ಇದೆ ಅಂತೇಳಿ ಅದ್ರ ಬಗ್ಗೆ ಅವರು ಒಂದು ನಮಗೆ ಗ್ರೇಡ್ ಕೊಡ್ತಾರೆ. ಹಿಂದೆ ನಮಗೆ ಈ ಕಾಲೇಜಿನಲ್ಲಿ ಬಿ ಗ್ರೇಡ್ ಬಂದಿತ್ತು. ಈಗ ನಾವು ಅದನ್ನು ಆದಷ್ಟು ಈಗ ಎ ಗ್ರೇಡ್ ಪಡಿಬೇಕು, ಇಲ್ಲ ಕನಿಷ್ಠ ಬಿ ಪ್ಲಸ್ ಅಥವಾ ಬಿ ಡಬಲ್ ಪ್ಲಸ್ ಆ ಒಂದು ಗ್ರೇಡನ್ನು ಪಡಿಬೇಕು. ಪಡೆದಾಗ ಸರ್ಕಾರದಿಂದ ಅನುದಾನಗಳು ಕೊಡುವಂಥ ಸಂದರ್ಭದಲ್ಲಿ ಹೆಚ್ಚು ಆದ್ಯತೆ ಸಿಗ್ತಕ್ಕಂಥ ಅವಕಾಶ ಇರ್ತದೆ. ಮತ್ತು ಕಾಲೇಜಿನ ಗುಣಮಟ್ಟ ಚೆನ್ನಾಗಿದೆ ಅಂಥೇಳಿ ಸಾರ್ವಜನಿಕರಿಗೆ ಈ ನ್ಯಾಕ್ನ ಒಂದು ಒಂದು ವರದಿ ಸಮಿತಿಯ ಒಂದು ಅವರ ಒಂದು ವರದಿ ಆಧಾರದ ಮೇಲೆ ನಾವು ಹೆಚ್ಚು ಇಲ್ಲಿ ಮಕ್ಕಳನ್ನು ಇಲ್ಲಿ ಓದುವಂಥದ್ದಕ್ಕೆ ಅವರಿಗೆ ಉತ್ತೇಜನ ಕೊಡಲಿಕ್ಕೂ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಈಗ ಹೇಳಲಿಕ್ಕೆ ಬಯಸ್ತೇನೆ. ಆ ವಿಚಾರವಾಗಿ ಶಾಲಾ ಅಭಿವೃದ್ಧಿ ಸಮಿತಿಯಲ್ಲಿ ನಮ್ಮ ಸದಸ್ಯರು, ನಾವು ಮತ್ತು ಪ್ರಾಂಶುಪಾಲರು ಮತ್ತು ಇತರೆ ಎಲ್ಲ ನಮ್ಮ ಕಾಲೇಜಿನ ಬೋಧಕರು ಎಲ್ಲರೂ ಇವತ್ತು ಭಾಳ ಸುದೀರ್ಘವಾಗಿ ಹಲವಾರು ವಿಚಾರ ಮಾತಾಡಿದ್ದೀವಿ. ಕೆಲವು ಸಣ್ಣ ಪುಟ್ಟ ಇಲ್ಲಿ ಕೆಲಸಗಳು ಆಗಬೇಕಾದ ವಿಚಾರದಲ್ಲಿ ಕೂಡ ನಾವು ಅದಕ್ಕೆ ಅನುದಾನಗಳನ್ನು, ವ್ಯವಸ್ಥೆಯನ್ನು ನಾವೆಲ್ಲ ಸೇರಿ ಇವತ್ತು ಒಟ್ಟಾಗಿ ಅದಕ್ಕೆ ಒದಗಿಸ್ಕೊಡುವಂಥ ಒಂದು ಕೆಲಸ ಮಾಡಿದ್ದೀವಿ. ಮತ್ತು ಈಗ ಇನ್ನಷ್ಟು ಇಲ್ಲಿ ಅಭಿವೃದ್ಧಿ ಕೆಲಸಗಳು ಈಗಾಗಲೇ ಸುಮಾರು ಸರಿ ಸುಮಾರು ಹನ್ನೊಂದು ಕೋಟಿ ರೂಪಾಯಿ ಇರಬೇಕು. ಈಗ ನಾವು ಈಗಾಗಲೇ ಮಂಜೂರು ಮಾಡಿಸಿದ್ದೀವಿ. ಟೆಂಡರ್ ಆಗಬೇಕು. ಟೆಂಡರ್ ಸದ್ಯದಲ್ಲೇ ಪೂರ್ಣ ಆಗಿ ಬಹುಶಃ ಇನ್ನೊಂದು ತಿಂಗಳ ಒಳಗಾಗಿ ಕಾಮಗಾರಿ ಗುದ್ಲಿ ಪೂಜೆಯನ್ನು ನಾವಿಲ್ಲಿ ಪ್ರಾರಂಭ ಮಾಡ್ತೀವಿ. ಒಂದು ವಿಸ್ತೃತವಾದಂಥ ಒಂದು ಯೋಜನೆಯನ್ನು ತಯಾರು ಮಾಡಿದ್ದೀವಿ. ಈ ಕಡೆ ಏನು ಸೈಡಲ್ಲಿ ಇನ್ನೂ ಹಳೆ Anjani municipal first grade college ಇದ್ದಂಥ ಸಂದರ್ಭದಲ್ಲಿ ಹಾಕಿರ್ತಕ್ಕಂಥ ಶೀಟುಗಳೇನಿದ್ದಾವೆ ಆ ಆ ಪೋರ್ಷನ್ ಇನ್ನೂ ಉಳಿದಿದೆ. ಅದನ್ನು ತೆಗೆದು ಅಲ್ಲೊಂದು ಬ್ಲಾಕ್ ಬರ್ತದೆ, ಅದರಲ್ಲಿ ಆಡಿಟ್ ಇದು ಏನು ಲೈಬ್ರರಿ ಬ್ಲಾಕ್ ಬರ್ತದೆ ಮತ್ತು ಒಂದು ಸಣ್ಣ ಆಡಿಟೋರಿಯಂ ಕೂಡ ನಾವು ಮಾಡ್ತೀವಿ ಅದರಲ್ಲಿ. ಅದ್ರ ಜೊತೆಗೆ ಆ ಕಡೆ ಮುಂದೆ ಉಳಿದಿರ್ತಕ್ಕಂಥ ಬಾಕಿ ಇರ್ತಕ್ಕಂಥದ್ದನ್ನು ಮಾಡ್ತೀವಿ. ಮತ್ತು ಒಂದು ಎಲಿವೇಶನ್ನು ಬದಲಾಯಿಸಿ ಒಂದು ಉತ್ತಮವಾದಂಥ ಒಂದು ಇದಕ್ಕೆ ಒಂದು ಸುಂದರವಾಗಿ ಇವತ್ತಿನ ಕಾಲಕ್ಕೆ ಕಾಣ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ವಿನ್ಯಾಸಗಳನ್ನು ಮಾಡಿಸಿದ್ದೀವಿ. ಅದನ್ನು ಸದ್ಯದಲ್ಲೇ ಪ್ರಾರಂಭ ಆಗ್ತಕ್ಕಂಥದ್ದಾಗತ್ತೆ. ಮತ್ತು ಇತರೆ ಶೈಕ್ಷಣಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ವಿಭಾಗದಲ್ಲಿ ಏನೇನು ಅವಶ್ಯಕತೆ ಇದೆ, ಖಾಸಗಿ ಕಾಲೇಜುಗಳಲ್ಲಿ ಏನೇನು ಸೌಲಭ್ಯ ಇರ್ತದೆ, ಆ ಸೌಲಭ್ಯಗಳು ಕೂಡ ನಮ್ಮ ಸರ್ಕಾರಿ ಒಂದು ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಆಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಈಗ ಅವರಿಗೆ ಸಂಪೂರ್ಣವಾಗಿ ಅವರ ಬೇಡಿಕೆಗಳನ್ನು ಮಹಿಳಾ ಕಾಲೇಜಿನವರು ಇಲ್ಲಿ ಬಂದಿದ್ದರು, ಅವ್ರಿಗೂ ಹೇಳಿದ್ದೀವಿ ಮತ್ತು ಈಗ ಬಾಲಕರ ಕಾಲೇಜವ್ರಿಗೂ ಹೇಳಿದ್ದೀವಿ. ಅವರೆಲ್ಲ ಕೊಟ್ಟ ಮೇಲೆ ಸರ್ಕಾರದ ಹಂತದಲ್ಲಿ ಅದಕ್ಕೆ ಯಾವ ರೀತಿ ಅನುದಾನ ಒದಗಿಸ್ಕೊಡ್ಬೇಕು ಅಥವಾ ಖಾಸಗಿ ನಮ್ಮ ಉದ್ಯಮಿಗಳ ಮುಖಾಂತರ, ಉದ್ದಿಮೆದಾರರ ಮುಖಾಂತರ ಅದನ್ನು ಕೊಡಿಸುವಂಥದ್ದಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿದ್ದೀವಿ. ಮತ್ತು ಇದೊಂದು ಸಭಾಂಗಣ, ವಿಶ್ವೇಶ್ವರಯ್ಯ ಸರ್ ಎಂ ವಿಶ್ವೇಶ್ವರಯ್ಯನವರ ಹೆಸರಿನಲ್ಲಿ ಒಂದು ಇಲ್ಲಿ ಸಭಾಂಗಣದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದು ಕೂಡ ಇವತ್ತು ವಿದ್ಯುಕ್ತವಾಗಿ ಅದನ್ನು ನಾವು ಇವತ್ತು ಅದನ್ನು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ಆಗಿದೆ. ಮತ್ತು ಇಲ್ಲಿ ಶೌಚಾಲಯಗಳು ಹಿಂದೆ ಕಟ್ಟಡ ಕಟ್ಟಿದಾಗ ಶೌಚಾಲಯಗಳು ಪೂರ್ಣ ಮಾಡಿರಲಿಲ್ಲ. ಈಗ ಆ ಶೌಚಾಲಯಗಳು ಕೂಡ ಈಗ ಇನ್ನು ಸ್ವಲ್ಪ ಕೆಲಸ ಬಾಕಿ ಇದೆ, ಅದನ್ನು ಕೂಡ ಪೂರ್ಣಗೊಳಿಸ್ತಕ್ಕಂಥ ಒಂದು ಕೆಲಸ ಮಾಡ್ತಾಯಿದ್ದೀವಿ. ಈಗ ಈ ರೀತಿ ಏನೇನು ಅವಶ್ಯಕತೆ ಇದೆ ಏನಂದರೆ, ಒಂದು ಈಗ ಹೊಸದಾಗಿ ನಮ್ಮ ಸರ್ಕಾರ, ನಾನು ಮಂತ್ರಿ ಆದಮೇಲೆ ಇವತ್ತು ಉದ್ಯೋಗ ಅವಕಾಶಗಳನ್ನು ಹೆಚ್ಚು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈಗ ಈ ವರ್ಷ ಇವತ್ತು ನಾವು ಲಾಜಿಸ್ಟಿಕ್ಸ್ ಏನು ಬಿ ಎಸ್ ಸಿನ B B B B B com logistics ಏನು ಅಪ್ರೆಂಟಿಸ್ಶಿಪ್ ಎಂಬೆ ಎಂಬೆಡೆಡ್ ಡಿಗ್ರಿ ಪ್ರೋಗ್ರಾಮ್ ಅಂಥೇಳಿ ಇವತ್ತು ಸುಮಾರು ನಾವು ಅರವತ್ತು ಕಾ ಇನ್ನೂರ ಮೂವತ್ತೊಂಬತ್ತು ಕಾಲೇಜು ಈ ರಾಜ್ಯದಲ್ಲಿ ಒಟ್ಟು ಡಿಗ್ರಿ ಕಾಲೇಜ್ ಇರ್ತಕ್ಕಂಥದ್ದು ನಾನ್ನೂರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಕಾಲೇಜಿದೆ.
B Com B Com logistics A E D P
ಅದರಲ್ಲಿ ಇವತ್ತು ಇನ್ನೂರ ಮೂವತ್ತೊಂಬತ್ತು ಕಾಲೇಜನ್ನು ಗುರುತಿಸಿದ್ದೀವಿ. ಸುಮಾರು ಇವತ್ತು ಬೇರೆ ಬೇರೆ ಏನೋ ವಿಭಾಗಗಳಲ್ಲಿ ಇವತ್ತು ರಿಟೈಲ್ ಇರ್ಬೋದು, ಇವತ್ತು I T ಇರ್ಬೋದು, ಮತ್ತು ಇ ಕಾಮರ್ಸ್ ಇರ್ಬೋದು, ಮತ್ತು ಏನು ನಮ್ಮ Hospitality ಇರ್ಬೋದು, ಆಮೇಲೆ ಏನು ಬ್ಯಾಂಕಿಂಗ್ ಸೆಕ್ಟರ್ಗೆ ಬೇಕಾದಂಥ ಇರ್ಬೋದು.
digital electronics.
ಇದಕ್ಕೆ ಸ್ಕಿಲ್ ಸೆಕ್ಟರ್ ಕೌನ್ಸಿಲ್ ಅಂತ, ಸೆಕ್ಟರ್ ಸ್ಕಿಲ್ ಕೌನ್ಸಿಲ್ ಅಂತ ಹೇಳ್ಬೋದು ಅಥವಾ ಸ್ಕಿಲ್ ಸೆಕ್ಟರ್ ಕೌನ್ಸಿಲ್ ಮುಖಾಂತರ ಮೂರು ವರ್ಷದ ಒಂದು ಕೋರ್ಸ್ ಇದು. ಇದರಲ್ಲಿ ಅಂತಿಮ ವರ್ಷ ಅಂತಿಮ ವರ್ಷದಲ್ಲಿ ಅವರಿಗೆ ಒಂದು ವರ್ಷ ಪೂರ್ತಿ ಟ್ರೈನಿಂಗ್ ಇರ್ತದೆ. ಆ ಟ್ರೈನಿಂಗಲ್ಲಿ ಅವರಿಗೆ ಹನ್ನೊಂದು ಸಾವಿರದಿಂದ ಹದಿನೇಳು ಸಾವಿರದವರೆಗೂ ಒಂದೊಂದು ಕೋರ್ಸ್ಗೆ ಒಂದೊಂದು ರೀತಿ ಸ್ಟೈಪೆಂಡ್ ಕೊಡ್ತಾರೆ. ಅದು ಸ್ಟೈಪೆಂಡು ಕೊಟ್ಟು ಅವರಿಗೆ ತಯಾರು ಮಾಡಿದಾಗ ನೂರಕ್ಕೆ ನೂರರಷ್ಟು ಅವರಿಗೆ ಉದ್ಯೋಗಗಳು ಲಭಿಸ್ತಕ್ಕಂಥ ಒಂದು ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಇದು ಈಗಾಗಲೇ ದೇಶದಲ್ಲೇ ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಇದನ್ನು ನಾವು ಪ್ರಾರಂಭ ಮಾಡ್ತಕ್ಕಂಥದ್ದು. ಇದಕ್ಕೆ ಕ್ರಿಸ್ಪ್ ಅಂತಕ್ಕಂಥ ಒಂದು ಸಂಸ್ಥೆ ಅಂದರೆ ಕೇಂದ್ರದ ಸರ್ಕಾರದಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಕಾರ್ಯದರ್ಶಿಗಳಾಗಿ I A S ಅಧಿಕಾರಿಗಳು ನಿವೃತ್ತಿ ಹೊಂದಿರತಕ್ಕಂಥವರು ಇದೊಂದು ಗುಂಪನ್ನು ಮಾಡ್ಕೊಂಡಿದ್ದಾರೆ, ಇದೊಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ ಕ್ರಿಸ್ಪ್ ಅಂತಕ್ಕಂಥದ್ದನ್ನು. ಅದರಲ್ಲಿ ಮುಖಾಂತರ ಇವತ್ತು ನಾವು ಆ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಈಗ ಈ ವರ್ಷದಿಂದನೇ ಅದಕ್ಕೆ ಆ ಪ್ರವೇಶಾತಿಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಈಗ ಚಿಂತಾಮಣಿಯಲ್ಲಿ ಲಾಜಿಸ್ಟಿಕ್ಸ್ ಇದೆ, ವುಮೆನ್ಸ್ ಕಾಲೇಜಲ್ಲಿ ಇ ಕಾಮರ್ಸ್. ಇ ಕಾಮರ್ಸ್ ಅಂದರೆ ಇವತ್ತೇನು ನಮಗೆ ಸ್ವಿಗ್ಗಿ, ಝೊಮ್ಯಾಟೊ ಇವೆಲ್ಲ ಯಾವ ರೀತಿ ನಡೀತದೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ತರಬೇ ಅದು ಅದಕ್ಕೆ ಬೇಕು ಇದು ಶಿಕ್ಷಣಕ್ಕೆ ಕೊಡ್ತಕ್ಕಂಥದ್ದು. ಅದರಿಂದ ಇವೆಲ್ಲ ಉದ್ಯೋಗ ಆಧಾರಿತವಾಗಿರ್ತಕ್ಕಂಥದ್ದು. ಇದನ್ನು ನಾವು ಅಧಿಕೃತವಾಗಿ ಇದೆಲ್ಲ ಪ್ರವೇಶಾತಿ ಎಲ್ಲ ಮುಗಿದ ಮೇಲೆ ಅಧಿಕೃತವಾಗಿ ನಾವು ಇದನ್ನು ಉದ್ಘಾಟನೆ ಮಾಡ್ತೀವಿ ಬೆಂಗಳೂರಿನಲ್ಲಿ ಈ ಒಂದು ಯೋಜನೆ. ಇದು ಒಂದು ರೀತಿ ಒಂದು ಬದಲಾವಣೆ, ಕ್ರಾಂತಿಕಾರಿ ಬದಲಾವಣೆಯನ್ನು ನಮ್ಮ ಇಲಾಖೆಯಲ್ಲಿ ನಾನು ಮಂತ್ರಿ ಆದಮೇಲೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇವರೆಲ್ಲರ ಒಂದು ಸಹಕಾರದಿಂದ ಇದನ್ನು ನಾವು ರಾಜ್ಯದ ಜನತೆಗೆ ಕೊಡ್ತಾ ಇದ್ದೀವಿ. ನಾವು ರಾಜ್ಯದ ಒಂದು ಯುವಕರಿಗೆ ವಿದ್ಯಾವಂತರ ಒಳ್ಳೆ ರೀತಿ ವಿದ್ಯಾವಂತರನ್ನಾಗಿ ಅವರಿಗೆ ಉದ್ಯೋಗಗಳು ಲಭಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ.